Hello friends, super study I K G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ಅಗ್ನಿವೀರ ವಿಜ್ಞಾನದ ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು, ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಮಲೇರಿಯಾ ರೋಗ ಹರಡಲು ಮೂಲ ಕಾರಣ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಮಲೇರಿಯಾ ರೋಗ ಹರಡುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ಸಾಪೇಕ್ಷ ಸಿದ್ಧಾಂತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಾಪೇಕ್ಷ ಸಿದ್ಧಾಂತದ ಪಿತಾಮಹ ಬಂದ್ಬಿಟ್ಟು ಆಲ್ಬರ್ಟ್ ಐನ್ಸ್ಟೀನ್ ಆಗಿರ್ತಾರೆ. ಪ್ರಶ್ನೆ ನಾಲ್ಕು, ಭೋಪಾಲ್ ಅನಿಲ ದುರಂತಕ್ಕೆ ಕಾರಣವಾದ ಪ್ರಮುಖ ಅನಿಲ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಿಥೈಲ್ ಐಸೋಸೈನೇಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಐದು, ಪಾದರಸದಿಂದ ಉಂಟಾಗುವ ರೋಗ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೀನಮಾಟ. ಮೀನಮಠದಿಂದ ಪಾದರಸ ಅಂದರೆ ಮೀನಮಾಟ ರೋಗ ಬಂದ್ಬಿಟ್ಟು ಇದು ಪಾದರಸ ಪಾದರಸದಿಂದ ಉಂಟಾಗುವ ರೋಗ ಇದಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಆರು, ನೀರಿನ ಕುದಿಯುವ ಬಿಂದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೀರಿನ ಕುದಿಯುವ ಬಿಂದು ಬಂದ್ಬಿಟ್ಟು ಹಂಡ್ರೆಡ್ ಡಿಗ್ರಿ ಅಂದರೆ ನೂರು ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಏಳು, ಬೆಂಕಿ ಕಡ್ಡಿಯನ್ನು ತಯಾರಿಸಲು ಯಾವ ರಂಜಕವನ್ನು ಬಳಸುತ್ತಾರೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬೆಂಕಿ ಕಡ್ಡಿಯ ಕಡ್ಡಿಯನ್ನು ತಯಾರಿಸಲು ಕೆಂಪು ರಂಜಕವನ್ನು ಬಳಸುತ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ತಾಪಮಾನದ ಏಕಮಾನ ಯಾವುದು? ತಾಪಮಾನವನ್ನು ಕೆಲ್ವಿನ್ನಿಂದ ಅಳೆಯುತ್ತಾರೆ ಫ್ರೆಂಡ್ಸ್. ಅಂದರೆ ತಾಪಮಾನದ ಏಕಮಾನ ಬಂದ್ಬಿಟ್ಟು ಕೆಲ್ವಿನ್ ಆಗಿದೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಬೆಂಜಿನ್ನ ರಾಸಾಯನಿಕ ಸೂತ್ರ ಯಾವುದು? ಬೆಂಜಿನ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು ಸಿ ಸಿಕ್ಸ್ ಎಚ್ ಸಿಕ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಹುಣಸೆ ಹಣ್ಣಿನಲ್ಲಿ ಕಂಡುಬರುವ ಆಮ್ಲ ಯಾವುದು? ಹುಣಸೆ ಹಣ್ಣಿನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಟಾರ್ಟರಿಕ್ ಆಮ್ಲ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಕಂದು ಶೈವಲಗಳಲ್ಲಿ ಯಾವ ವರ್ಣಕ ಕಂಡುಬರುತ್ತದೆ? ಕಂದು ಶೈವಲಗಳಲ್ಲಿ ಬಂದ್ಬಿಟ್ಟು ಕ್ಸಾಂಥೋಫಿಲ್ ವರ್ಣಕ ಕಂಡುಬರುತ್ತದೆ. ಪ್ರಶ್ನೆ ಹನ್ನೆರಡು, ನೀರಿನಲ್ಲಿ ಕರಗುವ ವಿಟಮಿನ್ಗಳು ಯಾವುವು? ಫ್ರೆಂಡ್ಸ್, ನೀರಿನಲ್ಲಿ ಕರಗುವ ವಿಟಮಿನ್ಗಳು ಬಂದ್ಬಿಟ್ಟು ಎ ಡಿ ಕೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿಮೂರು, ಹಣ್ಣುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನೆನ್ನುವರು? ಹಣ್ಣುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೋಮೊಲಾಜಿ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ವಯಸ್ಕರ ಮಾನವನ ದೇಹದಲ್ಲಿ ಸರಾಸರಿ ರಕ್ತದ ಪ್ರಮಾಣ ಎಷ್ಟಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಐದರಿಂದ ಆರು ಲೀಟರ್ ಮಾನವನ ದೇಹದಲ್ಲಿ ರಕ್ತದ ಪ್ರಮಾಣ ಇರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಮೂತ್ರದಲ್ಲಿನ ರಾಸಾಯನಿಕ ಹೆಸರೇನು? ಅಂದರೆ ಮೂತ್ರದ ಕಲ್ಲಿನ ರಾಸಾಯನಿಕ ಹೆಸರು ಬಂದ್ಬಿಟ್ಟು ಕ್ಯಾಲ್ಸಿಯಂ ಆಕ್ಸಲೇಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿನಾರು, ಜೇನುತುಪ್ಪ ಮತ್ತು ಹಣ್ಣುಗಳಲ್ಲಿ ಯಾವುದು ಕಂಡುಬರುತ್ತದೆ? ಜೇನುತುಪ್ಪ ಮತ್ತು ಹಣ್ಣುಗಳಲ್ಲಿ ಫ್ರಕ್ಟೋಸ್ ಕಂಡುಬರುತ್ತದೆ ಫ್ರೆಂಡ್ಸ್.
ಪ್ರಶ್ನೆ ಹದಿನೇಳು, ವಿಟಮಿನ್ ಇ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ಫ್ರೆಂಡ್ಸ್, ವಿಟಮಿನ್ ಇ ಕೊರತೆಯಿಂದ ಉಂಟಾಗುವ ರೋಗ ಬಂದ್ಬಿಟ್ಟು ಬಂಜೆತನ ಉಂಟಾಗುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ಮಾನವನ ಸಾಮಾನ್ಯ ರಕ್ತದ ಒತ್ತಡ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಒಂದೂರ ಇಪ್ಪತ್ತು ಬೈ ಎಂಬತ್ತು ಎಮ್ ಎಮ್ ಎಚ್ ಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹತ್ತೊಂಬತ್ತು, ಮಾನವನ ವೈಜ್ಞಾನಿಕ ಹೆಸರು ಯಾವುದು? ಮಾನವನ ವೈಜ್ಞಾನಿಕ ಹೆಸರು ಬಂದ್ಬಿಟ್ಟು ಹೋಮೋಸೆಪಿಯನ್ಸ್ ಆಗಿದೆ. ಪ್ರಶ್ನೆ ಇಪ್ಪತ್ತು, ವೈದ್ಯಕೀಯ ಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರೀತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಿಪ್ರೋಕ್ರೆಟಿಸನ್ನು ವೈದ್ಯಕೀಯ ಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂದು, ಮೀನುಗಳಲ್ಲಿ ಎಷ್ಟು ಹೃದಯದ ಕೋಣೆಗಳು ಕಂಡುಬರುತ್ತವೆ? ಮೀನುಗಳಲ್ಲಿ ಎರಡು ಕೋಣೆಗಳು ಅಂದರೆ ಎರಡು ಹೃದಯದ ಕೋಣೆಗಳು ಕಂಡುಬರುತ್ತವೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ಮಾನವನ ಅತಿ ದೊಡ್ಡ ಗ್ರಂಥಿ ಯಾವುದು? ಮಾನವನ ಅತಿ ಅತಿ ದೊಡ್ಡ ಗ್ರಂಥಿ ಬಂದ್ಬಿಟ್ಟು ಯಕೃತ್ತಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತ್ಮೂರು, ನಿಂತ ನೀರಿನಲ್ಲಿ ಸುತ್ತಲಿನ ದೃಶ್ಯ ಕಾಣುವುದು ಇದು ಯಾವ ವಿದ್ಯಮಾನ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದನ್ನು ಬೆಳಕಿನ ಪ್ರತಿಫಲನ ಅಂತ ಕರೀತಾರೆ. ಪ್ರಶ್ನೆ ಇಪ್ಪತ್ನಾಲ್ಕು, ಅತಿ ಚಿಕ್ಕ ಜೀವಕೋಶ ಯಾವುದು? ಅತಿ ಚಿಕ್ಕ ಜೀವಕೋಶ ಬಂದ್ಬಿಟ್ಟು ಮೈಕ್ರೋಪ್ಲಾಸಮ್ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು, ಸೋನಾರ್ನ ವಿಸ್ತೃತ ರೂಪ ಯಾವುದು? ಫ್ರೆಂಡ್ಸ್, ಸೋನಾರ್ನ ವಿಸ್ತೃತ ರೂಪ ಬಂದ್ಬಿಟ್ಟು ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತಾರು, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡೈನಮೋನ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೇಳು, ಜಿಪ್ಸಮ್ನ ರಾಸಾಯನಿಕ ಸೂತ್ರ ಯಾವುದು? ಜಿಪ್ಸಮ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು C A S O four two H two ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆಂಟು, ವಾಹನದ ಬದಿಗಳಲ್ಲಿ ಹಿನ್ನೋಟದ ದರ್ಪಣವಾಗಿ ಯಾವುದನ್ನು ಬಳಸುತ್ತಾರೆ ಅಂದರೆ ಉಪಯೋಗಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪೀನ ದರ್ಪಣ ಅಂತ ಹೇಳ್ಬೋದು. ಪ್ರಶ್ನೆ ಇಪ್ಪತ್ತೊಂಬತ್ತು, ಅತಿ ಹೆಚ್ಚು ಶಕ್ತಿಯುತವಾದ ಕಿರಣಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅತಿ ಹೆಚ್ಚು ಶಕ್ತಿಯುತವಾದ ವಿಕಿರಣಗಳು ಬಂದ್ಬಿಟ್ಟು ಗಾಮಾ ಕಿರಣಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಮೂವತ್ತು, ಬಡವರ ಬೆಳೆ ಅಂತ ಯಾವುದನ್ನು ಕರೀತಾರೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಡವರ ಬಳಿ ಬೆಳೆ ಅಂತ ಅಲ್ಯೂಮಿನಿಯಂನ ಕರೀತಾರೆ friends. Thank you for the watching guys. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್.